ನೀವು ಹೇಳಿದ್ರೆ ಮಾಧ್ಯಮಗಳು ಖಂಡಿತವಾಗ್ಲೂ ಮಾಧ್ಯಮಗಳು ಮಲ್ಟಿಪ್ಲೆಕ್ಸ್ಗಳ ವಿರುದ್ಧ ನಮ್ಮ ಕನ್ನಡ ಸಿನಿಮಾಗಳಿಗೆ ಮೋಸ ಮಾಡ್ತಿದ್ದಾರೆ ಅನ್ನುವಂಥ ವಿಚಾರದಲ್ಲಿ ನಾವು ಯಾವಾಗೂ ಧ್ವನಿ ಧ್ವನಿ ಎತ್ತಾ ಇದ್ವಿ. ಇವಾಗಲೂ ಕೂಡ ನಮ್ದು ಅದರ ಆಕ್ಷೇಪಣೆ ಇದೆ ಆ ವಿಚಾರವಾಗಿ, ನಮ್ಮ ಕನ್ನಡ ಸಿನಿಮಾಗಳಿಗೆ ಅವರು ನ್ಯಾಯ ಕೊಡ್ತಾ ಇಲ್ಲ ಅಂತ. ಅದ್ರ ಜೊತೆಗೆ ಇಂಡಸ್ಟ್ರಿ, ಒಂದು ಪ್ರೊಡ್ಯೂಸರ್ ಅಸೋಸಿಯೇಷನ್ ಇರ್ಬೋದು, ಇಲ್ಲ ಫಿಲ್ಮ್ ಚೇಂಬರ್ ಇರ್ಬೋದು, ಅವರು ಕಲಾವಿದರೆಲ್ಲ ಒಂದು ಕಡೆ ಸೇರಿ ಇದಕ್ಕೆ ಒಂದು ಪರಿಹಾರ ಕಂಡುಕೊಳ್ಬೋದಾಗಿತ್ತು. ಆ ಒಂದು ಕೆಲಸ ನಮ್ಮ ಇಂಡಸ್ಟ್ರಿಯಲ್ಲಿ ಆಗ್ತಾ ಇಲ್ಲ.
ಅದ್ರ ಬಗ್ಗೆ ಮಾತಾಡುವಷ್ಟು ದೊಡ್ಡವನು ನಾನಲ್ಲ, ಅಷ್ಟು ಮಟ್ಟಿನ ಎಕ್ಸ್ಪೀರಿಯನ್ಸು ನನಗಿಲ್ಲ. ಆ್ಯಂಡ್ ಬಹಳ ದೊಡ್ಡ ಅದು ನಾವು ನೋಡ್ತಾ ಇದ್ದೀವಿ, ಅದೇ ಹೇಳಿದ್ನಲ್ಲ, ಆ ಹುಡುಕಾಟದಲ್ಲೇ ಇದ್ದೀವಿ, ಇನ್ನೂ ಅದು ಪ್ರಶ್ನೆಯಾಗೇ ಮೂಡಿದೆ. ಪ್ರಾಬಬ್ಲಿ ಮುಂದಿನ ದಿನಗಳಲ್ಲಿ ಎಲ್ಲರೂ ಒಂದು ಇದ್ರ ಮಧ್ಯೆ ಪ್ರಶ್ನೆ ಡೆಫಿನೆಟ್ಲಿ ಇವತ್ತೆಲ್ಲ ನಾಳೆ ನನಗನ್ಸೋ ಮಟ್ಟಿಗೆ ಯಾವತ್ತಾದರೂ ಒಂದಿನ ಈ ಪ್ರಶ್ನೆ ಈ ಈ ಸಮಸ್ಯೆಗಳನ್ನ ಅಡ್ರೆಸ್ ಮಾಡಲೇಬೇಕು. ಇದು ಸಾಲ್ವ್ ಆದ್ರೇನೆ ಇದೊಂಥರ ಪಜಲ್ ಥರ, ಇಲ್ಲಿ ಸಾಲ್ವ್ ಆದ್ರೇನೆ ಇದು ಮುಂದಕ್ಕೆ ಹೋಗೋದಕ್ಕೆ ಸಾಧ್ಯ, ಇಲ್ಲಾಂದ್ರೆ ಅಲ್ಲೇ ಸುತ್ತಾ ಇರ್ತೀವಿ. ಒಳ್ಳೆ ಸಿನಿಮಾಗಳು ಬರ್ತವೆ, ಅದಕ್ಕೆ ಥಿಯೇಟರ್ ಸಿಗ್ತಾ ಇಲ್ಲ, ಸಿನಿಮಾಗಳು ಕಳೆದೋಗ್ತಾ ಇದಾವೆ, ಒಳ್ಳೆ ಸಿನಿಮಾಗಳು ಬರ್ತಾ ಇದಾವೆ, ಥಿಯೇಟರ್ ಸಿಗ್ತಾ ಇಲ್ಲ, ಕಳೆದೋಗ್ತಿದ್ದಾವೆ, ಇಲ್ಲೇ ಸುತ್ತೋಡಿತಾ ಇರ್ತೀವಿ. ಪ್ರಾಬ್ಲಿ ಇದಕ್ಕೆ ಸೊಲ್ಯೂಷನ್ ಬರಲೇಬೇಕು, ಮುಂದೊಂದು ದಿನ ಆಗ್ಬೋದು ಅಂತ ನಾನು ತುಂಬಾ ಗಟ್ಟಿಯಾಗಿ ನಂಬಿದ್ದೀನಿ ಸರ್. ನೋಡಬೇಕು
ಏನಕ್ಕೆ ನಾನು ಈ ಪ್ರಶ್ನೆ ಕೇಳಿದೆ ಅಂದರೆ, ಇದೇ ಬ್ಲಿಂಕ್ ಸಿನಿಮಾ ಬೇರೆ ಭಾಷೆಯಲ್ಲಿ ಬಂದು ಕಮ್ಮಿ ಥಿಯೇಟ್ರಲ್ಲಿ ಬಂದಿದ್ದಿದ್ರೆ ಇಮ್ಮಿಡಿಯೇಟಾಗಿ ಮಲ್ಟಿಪ್ಲೆಕ್ಸ್ ಆಗಲಿ ಬೇರೆಯವರಾಗಲಿ ಆ ಸಿನಿಮಾದ ಸ್ಕ್ರೀನ್ ಜಾಸ್ತಿ ಮಾಡಿ ಬೇರೆ ಭಾಷೆಗಳನ್ನ ಕಿತ್ತು ಬಿಸಾಕ್ತಾ ಇದ್ರು. ಆದರೆ ಈ ಕೆಲಸ ನಮ್ಮ ಕನ್ನಡ ಸಿನಿಮಾಗೆ ಆಗ್ತಾ ಇಲ್ಲ. ಇಲ್ಲೂ ಕೂಡ ಮಲ್ಟಿಪ್ಲೆಕ್ಸ್ ಅವರ ಒಂದು ನಮ್ಮ ಕನ್ನಡದ ಸಿನಿಮಾಗಳಿಗೆ ಅವರು ನಿರಾಸಕ್ತಿ ಅನ್ನೋದು ಡಿಸ್ಪ್ಲೇ ಆಗ್ತಾ ಇದೆ ಅಂತ ನಮ್ಮ ಒಂದು ಅಭಿಪ್ರಾಯ sir.
sir. Set of rules and regulations probably change ಆಗಬೇಕು ಅನ್ಸುತ್ತೆ ಅಲ್ಲಿ. ನಮಗೆ ಗೊತ್ತಿಲ್ಲ ಒಳಗಡೆ ಅದು ಹೇಗೆ ಮಾತುಕತೆಗಳಾಗಿವೆ ಅಥವಾ ಏನು. ಅದೇ ನೀವು ಹೇಳಿದಾಗೆ ಚೇಂಬರ್ ಆಗಿರ್ಬೋದು ಅಥವಾ ಅದಕ್ಕೆ ತಕ್ಕಂಥ ಡಿಪಾರ್ಟ್ಮೆಂಟ್ಗಳು ಮಾತಾಡಬೇಕಾಗುತ್ತೆ, ಅವ್ರು ಇನ್ವಾಲ್ವ್ ಆಗಬೇಕಾಗುತ್ತೆ. ಇವತ್ತು ನಾನು ಇಲ್ಲಿ ಕೂತ್ಕೊಂಡು ಏನೇನೋ ಹೇಳ್ಬಿಡ್ಬೋದು, ಹೊರಟ್ಬಿಡ್ಬೋದು, ನಾಳೆ ನನ್ನ ಕೆಲಸ ಅಂತ ನಾನು ಹೊರಟ್ಬಿಡ್ಬೋದು, ನಾಳೆ ಇನ್ನೊಬ್ರು ಕಲಾವಿದರು ಬರ್ಬೋದು, ಅವ್ರ ಸಿನಿಮಾ ರಿಲೀಸ್ ಆದಾಗ ಅವ್ರು ಬರ್ತಾರೆ, ಅವ್ರು ಕೂತ್ಕೋತಾರೆ, ಅವ್ರ ಸಮಸ್ಯೆಗಳನ್ನ ಹೇಳ್ತಾರೆ. ಪ್ರಾಬಬ್ಲಿ ರೀಜನಲ್ ಲ್ಯಾಂಗ್ವೇಜಸ್ ಯಾವುದೇ ರಾಜ್ಯದಲ್ಲಾಗಿದ್ರು ರೀಜನಲ್ ಲ್ಯಾಂಗ್ವೇಜಸ್ಗೆ ಒಂದಿಷ್ಟು
ಪ್ರಾಮುಖ್ಯತೆ
ಪ್ರಾಮುಖ್ಯತೆ ಕೊಡೋದು ಬಹಳ ಮುಖ್ಯ ಆಗುತ್ತೆ. ಅಂಡ್ ಅದು ಆ ಪ್ರಾಮುಖ್ಯತೆ ಸಿಗ ಸಿಗ್ತಾ ಇರೋ ಹಾಗೆ ನೋಡ್ಕೊಳ್ಳೋದು ಚೇಂಬರ್ನ ಅಥವಾ ಅದಕ್ಕೆ ಇದ್ದಂಥ ಡಿಪಾರ್ಟ್ಮೆಂಟ್ನ ಜವಾಬ್ದಾರಿ ಆಗುತ್ತೆ. ಪ್ರಾಬ್ಲಿ ಅಲ್ಲಿ ಸರಿ ಹೋದ್ರೆ ಸರಿ ಹೋಗ್ಬೋದೇನೋ ಅದು ಮುಂದಕ್ಕೆ. ಅವರು ಇವಾಗ ಒಂದಿಷ್ಟು ಸಾಧ್ಯ ಏನೇನು ಆಗ್ಬೇಕು ಅದು ಮಾಡ್ತಿರ್ತಾರೆ. ನಾನು ಅಲ್ಲಿ ಇಲ್ಲಿ ನೋಡ್ತಾ ಇರ್ತೀನಿ, ಈಗ ಚೇಂಬರ್ ಬಂದು ಒಂದಿಷ್ಟು ಪ್ರಶ್ನೆಗಳು ಮಾಡೋದಾಗ್ಲಿ, ಒಂದಿಷ್ಟು ಇಶ್ಯೂಸ್ಗಳಿಗೆ ನಿಲ್ಲೋದಾಗ್ಲಿ ಆಗುತ್ತೆ. ಕಾಲಕ್ರಮೇಣ ಆಗುತ್ತೆ ಸರ್, ಯಾವುದು ಇಮಿಡಿಯೇಟ್ ಆಗಿ ಆಗಲ್ಲ, ಯಾವುದು ಫಾಸ್ಟ್ ಫುಡ್ ಥರ ಅಲ್ಲೇ ಡ್ರಾ ಅಲ್ಲೇ ಬಹುಮಾನ ಆಗಲ್ಲ, ನಿಧಾನಕ್ಕೆ ಪ್ರಾಬ್ಲಿ ಆಗಬಹುದು
ಸೊ ಬ್ಯಾಕ್ ಟು ಬ್ಯಾಕ್ ಸಿನಿಮಾದಲ್ಲಿ ಬಂದಿದ್ರೆ ಈ ಸಿನಿಮಾಗೆ ಒಳ್ಳೆ ರೆಸ್ಪಾನ್ಸ್ ಇದೆ. ಸೊ ಅಟ್ಲೀಸ್ಟ್ ಈ ಸಿನಿಮಾನ ಚಿಕ್ಕ ಮಟ್ಟದಲ್ಲಿ ರಿಲೀಸ್ ಆಗಿದೆ, ದೊಡ್ಡ ಮಟ್ಟಕ್ಕೆ ಜನರಿಗೆ ತಲುಪಿಸೋದಕ್ಕೆ ಏನೇನು ಪ್ಲಾನ್ ಮಾಡ್ಕೊಂಡಿದ್ದೀರಾ ದೀಕ್ಷಿತ್?
ಸರಿ. ಈ ವೀಕೆಂಡು ಒಂದಿಷ್ಟು ಸೆಲೆಬ್ರಿಟಿ ಶೋಸ್ನ ಪ್ಲ್ಯಾನ್ ಮಾಡ್ಕೊತಾ ಇದ್ದೀವಿ. ಅದ್ರ ಜೊತೆಗೆ Word of mouth spread ಆಗ್ತಾ ಇದೆ. ಆ್ಯಂಡ್ ಪ್ರತಿ ಥಿಯೇಟ್ರಿಗೂ ಪ್ರತಿ ಸ್ಕ್ರೀನಿಂಗಿಗೂ ವಿಸಿಟ್ ಮಾಡ್ತಾ ಇದ್ದೀನಿ. ಬಂದಿರುವಂಥ ಆಡಿಯನ್ಸ್ಗೆ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ ಬಂದಿದ್ದಕ್ಕೆ. ಯಾಕಂದರೆ ವೀಕ್ ದಿನ ಹೌಸ್ಫುಲ್ ಆಗೋದು ಸುಲಭದ ಮಾತಲ್ಲ ಅದು. ಸೊ ರಿವ್ಯೂಸ್ಗಳಿಗೆ ನಮ್ಮ ಕರೆಗೆ ಹೋಗೊಟ್ಟು ಬಂದಂಥ ಪ್ರತಿಯೊಬ್ಬ ಆಡಿಯನ್ಸ್ಗೂ ಹೋಗಿ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಆ್ಯಂಡ್ ಅವ್ರಿಗೆ ಸಿನಿಮಾ ಇಷ್ಟ ಆಗಿದ್ರೆ ಇನ್ನೊಂದು ನಾಲ್ಕು ಜನಕ್ಕೆ ಕಳಿಸೋ ಹಾಗೆ, ಅವರ ಸೋಷಿಯಲ್ ಮೀಡಿಯಾಗಳಲ್ಲಿ ಬರೆಯೋ ಹಾಗೆ ಅವ್ರನ್ನೊಂದಿಷ್ಟು ಮೋಟಿವೇಟ್ ಮಾಡ್ತಾ ಇದೀವಿ. ಯಾಕಂದರೆ ನಾವು ಹೋಗಿ ಪರ್ಸ್ನಲಾಗಿ ಕನೆಕ್ಟ್ ಆದಾಗ ಮಾತ್ರ ಅವ್ರು ಆ ಕೆಲಸವನ್ನು ಮಾಡ್ತಾರೆ. ಇಲ್ಲಾಂದರೆ ಸಿನಿಮಾ ಚೆನ್ನಾಗಿದೆ ಅಂತ ಹೇಳಿ ಪ್ರೊಬಬ್ಲಿ ಕೆಲವೊಂದು ಪುಷ್ ಆಗೋದಿಲ್ಲ. ಸೊ ಆ ಥರದ್ದು ಒಂದಿಷ್ಟು ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ಜಾಕಿ ಸಿನಿಮಾ ರಿಲೀಸ್ ಆಗ್ತಾ ಇದೆ ಶುಕ್ರವಾರ, ಶನಿವಾರ, ಭಾನುವಾರ. ನಮ್ಮ ತಂಡದವರು ತನ್ ಜಾಕಿ ಸಿನಿಮಾಗೆ ಬಂದಿರೋರನ್ನ ಅವ್ರನ್ನ ಹೋಗಿ ಒಂದಿಷ್ಟು ಬ್ಲಿಂಕ್ ಸಿನಿಮಾ ರಿವ್ಯೂಸು ಮತ್ತು ಟ್ರೈಲರ್ ನೋಡಿ ನಿಮ್ಗೆ ಇಷ್ಟ ಆದರೆ ಆ ಸಿನಿಮಾಗೂ ಬನ್ನಿ ಅಂತ ಹೇಳೋ ಪ್ರಯತ್ನ ಮಾಡ್ತಾ ಇದೀವಿ. ಯಾಕಂದರೆ ಜನ ತುಂಬ ಜನರನ್ನ ಕರೆಸೋ ಬದಲು ತುಂಬ ಜನ ಇರೋ ಜಾಗಕ್ಕೆ ನಾವು ಹೋಗ್ಬಿಡೋದು ಭಾಳ ಉತ್ತಮ ಅಂತೆ. ಸೊ ತುಂಬ ಇರೋ ಜಾಗ, ಜನ ಬರೋ ಜಾಗ ಯಾವ್ದು ಇವಾಗ? ಜಾಕಿ ಸಿನಿಮಾ. ಸೊ ಆ ಸಿನಿಮಾ ಶೋ ಮುಗಿದ ಮೇಲೆ ತಂಡಗಳು ಹೋಗಿ ಅವ್ರುಗಳನ್ನ ಸಿನಿಮಾಗೆ ಕರೆಯುವಂಥ ಕೆಲಸಗಳಾಗ್ತಿದೆ. ಅದೇ ಸರ್ ಹೇಳಿದ್ನಲ್ಲ, ಇಷ್ಟಿಟ್ಕೊಂಡು ಸಿನಿಮಾ ಮಾಡೋದು ಬೇರೆ, ಇಷ್ಟಿಟ್ಕೊಂಡು ಸಿನಿಮಾ ಮಾಡೋದು ಬೇರೆ. ತುಂಬ ಪ್ಯಾಷನೆಟ್ ಆಗಿ ಇಷ್ಟಿಟ್ಕೊಂಡು ಸಿನಿಮಾ ಮಾಡಿದಾಗ ಅದಕ್ಕೆ ಏನೇನೇನು ಸಾಧ್ಯ ಆಗ್ಬೋದು, ಗ್ರೌಂಡ್ ಲೆವೆಲ್ ವರ್ಕ್ ಏನೇನು ಸಾಧ್ಯ ಆಗ್ಬೋದು. ಮೊನ್ನೆ ದರ್ಶನ್ ಸರ್ ಹೇಳ್ತಿದ್ರು ಹೊಸ ಕಲಾವಿದರು ಬೀದಿಗಿಳಿಬೇಕು ಅಂತ. ಕಂಪ್ಲೀಟಾಗಿ ಇಳಿದು ಬಿಟ್ಟಿದ್ದೀನಿ ನಾನಂತೂ. ಕೆ ಟಿ ಎಮ್ಮಿಂದ ಪ್ರಮೋಷನ್ಸ್ ಅದು ನೀವು ವಿಡಿಯೋಗಳು ನೋಡಿದ್ರೆ ಗೊತ್ತಾಗುತ್ತೆ. ಪ್ರತಿದಿನ ಇಪ್ಪತ್ನಾಲ್ಕು ಗಂಟೆನೂ ಏನು ಮಾಡ್ಬೋದು, ಹೇಗೆ ಪುಷ್ ಮಾಡ್ಬೋದು ಆ್ಯಂಡ್ ಜನರಿಗೆ ಹೇಗೆ ತಲುಪಿಸ್ಬೇಕು ಅನ್ನೋದು. ಯಾಕಂದರೆ ಸಿನಿಮಾ ಚೆನ್ನಾಗಿಲ್ಲದೆ ಸೋತ್ರೆ ಅದು ಬೇರೆ ಪ್ರಶ್ನೆ ಸರ್, ಯಾರೇನೂ ಮಾಡೋಕ್ಕಾಗಲ್ಲ. ಸಿನಿಮಾ ಚೆನ್ನಾಗಿದ್ದು ಅದು ಜನರಿಗೆ ತಲುಪಲಿಲ್ಲ ಅನ್ನೋದಕ್ಕೆ ಸೋತ್ರೆ ಭಾಳ ನೋವಾಗುತ್ತೆ. ಸೊ ಆ ನಿಟ್ಟಿನಲ್ಲಿ ಏನೇನು ಕೆಲಸ ಆಗುತ್ತೆ ಅದು ಮಾಡ್ತಾ ಹೋಗ್ತಾ ಇದೀವಿ ಸರ್. ಸ್ಕ್ರೀನಿಂಗ್ ಕೂಡ ಜಾಸ್ತಿ ಆಗ್ತದೆ. ತುಮಕೂರು, ಹಾಸನ್, ಶಿವಮೊಗ್ಗ ಮತ್ತು ಮೈಸೂರು, ಮಂಗಳೂರು ಇಷ್ಟು ಕಡೆ ಸ್ಕ್ರೀನಿಂಗ್ ಜಾಸ್ತಿ ಆಗ್ತಾ ಇದೆ ಸರ್.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ, ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.